ಾಗ ಅದನ್ನ ಸಮರ್ಪಣೆ ಮಾಡಿತ್ತು ಯಾಗ ರಾಘವೇಂದ್ರ ಸ್ವಾಮಿಗಳ ಉತ್ಸವಕ್ಕೆ ಅವರು ನೀಡಿದಂತಹ ಬಂದ ದಶಕದಲ್ಲಿ ನಮ್ಮ ಮೈಸೂರು ಸಂಸ್ಥಾನದ ಆಗಿನ ರಾಜರಾದಂತಹ ಕೇಚಾಮರಾಜೇಂದ್ರ ಉದೇನವರು ಮಂತ್ರಾಲಯ ಕ್ಷೇತ್ರಕ್ಕೆ ನಮ್ಮ ಪರಮ ಪರಮೇಶ್ವರಿ ಗುರುಗಳಾದಂತಹ ಶಿವೀಂದ್ರ ಶ್ರೀಪಾ ಶಿಲ್ಪ ಶ್ರೀವೇಂದ್ರ ಜಂತು ಕಾಲದಲ್ಲಿ ಇದೀಗ ಆಗಮಿಸಿ ಅವರ ಸ್ವೀಕಾರ ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹ ದರ್ಶನ ಇದನ್ನು ಪಡೆದಂತಹ ಸಂದರ್ಭದಲ್ಲಿ ಮಹಾರಾಜರು ಸಮರ್ಪಿಸಿದಂತಹ ಉತ್ಸವದ ಒಂದು ಇದಕ್ಕೆ ನಮ್ಮ ಕರ್ನಾಟಕ ಸಂಸ್ಥಾನದ ಮೈಸೂರು ಸಂಸ್ಥಾನದ ಚಿಹ್ನೆಯಾದಂತಹ ಗಂಡಬೇರುಂಡ ಪದಕದ Я просто да.